ರ ನಾವೇನು ನೀರನ್ನು ಐಟೇ ಸ್ಟೇಜು ನಮ್ಮ ಸರ್ಕಾರವೇ ಇದನ್ನು ಪ್ರಾರಂಭ ಮಾಡಿದ್ದು ಏನಾದರೂ ಮಾಡಿ ನೂರು ಹತ್ತು ಹಳ್ಳಿಗಳಿಗೂ ನೀರು ಕೊಡಬೇಕು ಅಂತೇಳಿ ಒಂದು ಕೆಟ್ಟವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹಂತ ಹಂತವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಎಲ್ಲ ಪರಿಹರಿಸಿ ಇವತ್ತು ಫೈನಲ್ ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಅವೆಲ್ಲ ಕೆಲವು ಸಮಸ್ಯೆಗಳಿತ್ತು ಲಿಂಕ್ ಕೆಲವು ತುಂಬದ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಒಂದೊಂದೇ ಸೆಂಟಿಮೆಂಟ್ ಹಾಕೊಂಡು ಗೊತ್ತಾಗಿದೆ ಸೊ ಅದಕ್ಕೆ ಇನಾಗ್ರೇಟ್ ಮಾಡೋ ಕೆಲವು ಮುನ್ಸಿಪ್ ಬಗ್ಗೆ ನನಗೆ ಸಮಾಧಾನ ಆಗಬೇಕು ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು ನಮ್ದಕ್ಕೆ ಯಾವುದೂ ಕೂಡ ತೊಂದರೆ ಆಗಬಾರ್ದು ಆ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ ಸಾವಿರದ ನಾನ್ನೂರು ಎಂಟು ಈಗಾಗಲೇ ಕೊಡ್ತಾ ಈಗ ಈ ಏಳ್ನೂರ ಐವತ್ತಷ್ಟು ಎಂ ಎಲ್ ನೀರು ಈಗ ಹೊಸದಾಗಿ ಆಡತ್ತೆ ಕನಿಷ್ಠ ಹತ್ತು ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆಯೂ ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಡೆಸಿದೆ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನೆ ಮನೆಗೂ ನೀರು ಕೊಡಲಿಕ್ಕೆ ಮನೆ ಮನೆಗೂ ಜಲ ಇದು ನಮ್ಮ ಸಂಕಲ್ಪ ಕೆಲಸವನ್ನು ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸೆನ್ಸಿಲಿ ಕೆಲವು ಕಾಲಿತ್ತು ತೆಗೆಯಿರಲಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು ಬಿಟ್ಟಿರಲಿಲ್ಲ ಅವರತ್ರ ನಾನು ಮುಖ್ಯಮಂತ್ರಿಗಳನ್ನ ಸೋಮಶೇಖರ್ ನಾವು ಮಾತಾಡಿ ಒಪ್ಪಿಸಿದ್ದೇವೆ ಒಪ್ಪಿಸಿ ಅವರಿಗೆ ಟಿ ಡಿ ಆರ್ ಕೊಟ್ಟುಬಿಟ್ಟು ಅಲ್ಲಿ ಲಿಂಕ್ ಅನ್ನ ಕೊಡ್ತಾ ಇದ್ದೀವಿ ಸೊ ಆ ಕೆಲಸ ಕೂಡ ಆಗ್ತಿದೆ ಇದು ಬಹಳ ಐದನೇ ಅಂತ ಸುಮಾರು ಒಂದು ಕ್ಷೇತ್ರಕ್ಕಲ್ಲ ರಾಜರಾಜೇಶಗರ ಬೆಂಗಳೂರು ಸೌಕು ಕೆಂಗೇರಿ ಆನೆಕಲ್ಲು ಮತ್ತು ಯಶಂತಪುರ ಕೆಂಪಣಪುರ ಬೊಂಬಳ್ಳಿ ಹೀಗೆ ಮಹದೇವಪುರ ಹೀಗೆ ಎಲ್ಲ ಭಾಗ ಕೂಡ ಕೆಲವು ಭಾಗದ ಕೆಆರ್ಪುರ ಎಲ್ಲ ಭಾಗದ ಕೂಡ ನೀರನ್ನು ಒದಗಿಸಿಕೊಳ್ಳಲಿಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ದಶಮಿ ಹ ತಿಂಗಳಲ್ಲೇ ಇದನ್ನ ಉದ್ಘಾಟನೆ ಮಾಡುವಂತಹ ಸಮರ್ಥ ಸ್ಥಾಪತ್ರೆ ಮಾಡಲಿಕ್ಕಿಂತ ಕಡಿಮೆ ಆಗಲಿ ಅಂತಲೇ ಈ ದೊಡ್ಡ ಭೋತ್ ಯೋಜನೆಯನ್ನ ತೆಗೆದುಕೊಂಡಿದ್ದೇವೆ ಈಗ ನಾನು ಫೈನಲ್ ತರಕಾರಿ ನಡೆದು ಹೋಗ್ತೀನಿ ಅದು ಕೂಡ ವಿಶೇಷ ಒಂದೊಂದೇ ಒಂದೊಂದೇ ಸಾವರ್ ಮಾಡ್ಕೊಂಡು ಮತ್ತೊಂದು ಸತ್ಯಗಾಲ ಯೋಜನೆ ಬಹಳ ವಿಳಂಬ ಆಗ್ತಾ ಇದೆ ಸತ್ಯಗಾಲ ಯೋಜನೆಗಳು ವಿಸಿಟ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಕೂಡ ಕೆಲವು ಇಶ್ಯೂಸ್ ಇದೆ ಫಾರೆಸ್ಟ್ ಇಶ್ಯೂಸ್ ಇದೆ ಆ ಸತ್ಯಗಾಲ ಯೋಜನೆ ಕೂಡ ನಾನು ಇವತ್ತು ಕೈ ಮಾಡ್ತೇನೆ ಅಂತ ಹೇಳಿ ಅದಕ್ಕೊಂದು ಪ್ರತ್ಯೇಕ ದಿನ ನಮ್ಮ ಚಂಪಟ್ಟಣ ಲೀಡ್ ಸರ್ ಹೇಳಿದ್ದಾರೆ ಸುರೇಶ್ ಬಹಳ ಉತ್ವದ್ದಿವಸನ್ನು ಪ್ರಾರಂಭ ಮಾಡಿಸಿದ್ರು ಈಗ ಕೂಡ ನಾನು ಹಾಗಾಗಿ ಸರ್ಪಟ್ಟ ಪ್ರಕರಣ ಕೂಡ ಏನೇನೋ ಅಭಿವೃದ್ಧಿ ಜನಕ್ಕೆ ನೀರು ಕೊಡಿಸೋಣ